ಕಾಡಿನಲ್ಲಿರುವಂಥ ನಕ್ಸಲರು ಮುಖ್ಯವಾಹಿನಿಗೆ ಬರ್ತಾರೆ. ಮುಂಡಗಾರ್ ಲತಾ ಮತ್ತು ಕುತ್ಲೂರಿನ ಸುಂದರಿ ಅವರು ಕೂಡ ಮುಖ್ಯವಾಹಿನಿಗೆ ಬರ್ತಾರೆ ಅನ್ನುವಂಥ ಸುದ್ದಿ.
ಅದೇ ಆನಂದ್ ಅಲ್ಲ ವಸಂತಿ ಸುಂದರಿ ಎಲ್ಲ ಭೂಗತರಾಗಿ ಹೋಗ್ಲಿಕ್ಕೆ ಕಾರಣ ಆಯಿತು, ಮೂಲ ಕಾರಣ. ಪೊಲೀಸ್ ಎಲ್ಲ ಕಿರುಕುಳ ಜಾಸ್ತಿ ಇತ್ತಲ್ವಾ, ಹಾಗಾಗಿ ನಾವು ಹೊರಗಡೆ ಹೋಗಿದ್ವಿ. ಹಾಗಾಗಿ ಇದ್ದವರು ನಕ್ಸಲ್ ಸೇರಿದರು, ಇಬ್ಬರು ಭೂಗತರಾದರು. ಅಂದರೆ ಕಿರುಕುಳ ಜಾಸ್ತಿ ಇತ್ತು, ಪೊಲೀಸ್ ಮತ್ತು ಅರಣ್ಯ ಇಲಾಖೆ ಎಲ್ಲ ಸೈಡಿಂದ ಕಿರುಕುಳ ಜಾಸ್ತಿ ಇತ್ತು. 2010ರಲ್ಲಿ ಅದು ಎನ್ಕೌಂಟರ್ ಆಯಿತು.
ಕಾಡಿನಲ್ಲಿರುವಂಥ ನಕ್ಸಲರು ಮುಖ್ಯವಾಹಿನಿಗೆ ಬರ್ತಾರೆ ಅನ್ನುವಂಥ ಸುದ್ದಿ ಹರಿದಾಡ್ತಾ ಇದೆ. ಅದರಲ್ಲೂ ಕೂಡ ಮುಂಡಗಾರ್ ಲತಾ ಮತ್ತು ಕುತ್ಲೂರಿನ ಸುಂದರಿ ಅವರು ಕೂಡ ಮುಖ್ಯವಾಹಿನಿಗೆ ಬರ್ತಾರೆ ಅನ್ನುವಂಥ ಸುದ್ದಿ. ಒಂದು ಕಡೆ 2007ರಿಂದ ಮುಂಡಗಾರಿನ ಲತಾ ಇರ್ಬೋದು ಅಥವಾ ಸುಂದರಿ ಇರ್ಬೋದು, ಅವರೆಲ್ಲರೂ ಕೂಡ ನಕ್ಸಲ್ನ ಹೋರಾಟದಲ್ಲಿ ಸಕ್ರಿಯರಾಗಿದ್ದರು. 2007ರಲ್ಲಿ ಇದೇ ಕುತ್ಲೂರಿನ ಮನೆಗೆ ದಿವಂಗತ ಬಾಬು ಮತ್ತು ಶ್ರೀಮತಿಯವರ ಮನೆಯಲ್ಲಿ ಇದ್ದಂತಹ ಸುಂದರಿ ಅವರು ಈ ಮನೆಯನ್ನು ಬಿಟ್ಟು ಹೋಗಿದ್ರು. ಇದು ಅವರ ಸಹೋದರ ಕಟ್ಟಿಸಿದಂಥ ಹೊಸ ಮನೆ. ಈ ಹಿಂದೆ ಇದ್ದಂಥ ಇನ್ನೊಂದು ಮನೆಯಲ್ಲಿ ಅವರು ವಾಸವಾಗಿದ್ರು. ಇದೀಗ ಅವರ ಸಹೋದರ ಸುರೇಶ್ ಮತ್ತು ಅವರ ಪತ್ನಿ ಸವಿತಾ ಈಗ ಇಲ್ಲಿ ಇದ್ದಾರೆ, ಇಲ್ಲಿ ವಾಸಿಸ್ತಾ ಇದ್ದಾರೆ. ಈ ಹಿಂದೆ ಹಲವಾರು ಬಾರಿ ಇಲ್ಲಿಗೆ ಪೊಲೀಸ್ನವರು ಬಂದಿದ್ರು, ಅವರು ವಿಚಾರಣೆಯನ್ನ ಮಾಡಿದ್ರು. ಯಾವ ರೀತಿಯಾಗಿ ಇಲ್ಲಿ ಏನಾದರೂ ಬಂದಿದಾರ ಅನ್ನುವಂಥದ್ದನ್ನ ಕಾವಲು ಕಾಯ್ತಾ ಇದ್ರು. ಇಲ್ಲಿ ಸುತ್ತಮುತ್ತ ನಿಂತ್ಕೊಂಡು ರಾತ್ರಿ ಇಡೀ ಕಾದಿದ್ದು ಎಲ್ಲವೂ ಕೂಡ ಇದೆ. ಈಗ ಅವರ ಸಹೋದರಿ ಸುಂದರಿ ಅವರು ಮತ್ತೆ ಮುಖ್ಯವಾಹಿನಿಗೆ ಬರ್ತಾರೆ ಅನ್ನುವಂತಹ ಸುದ್ದಿ ಹರಿದಾಡ್ತಾ ಇದೆ. ಈ ಬಗ್ಗೆ ಏನ್ ಹೇಳ್ತಾರೆ, ಇವರಿಗೆ ಏನಾದ್ರೂ ಗೊತ್ತಿದೆಯಾ ಮುಖ್ಯವಾಹಿನಿಗೆ ಬರೋ ವಿಚಾರದಲ್ಲಿ ಅನ್ನುವಂಥದ್ದನ್ನ ಮಾತನಾಡಿಸಬೇಕು. ನಮ್ಮ ಜೊತೆಗೆ ಸುರೇಶ್ ಅವರು ಇದ್ದಾರೆ. ಎಸ್ ಸುರೇಶ್ ಅವರೇ, ಏನ್ ಹೇಳ್ತೀರಿ? ಈಗ ತಮ್ಮ ಅಕ್ಕನ ತಂಗಿಯ?
ನಮ್ಮದು ಅಕ್ಕ.
ಅಕ್ಕ. ಈಗ ಯಾವಾಗ ಓದ್ದವರು?
ಅವರು ಸುಮಾರು 2007 ಇರ್ಬೋದು.
2007 ಹೇಗೆ ಆ ಘಟನೆ ಹೇಗೆ ನೆನಪು ಮಾಡ್ಕೋತೀರಿ? ಅಂದ್ರೆ 2007 ಹೇಗೆ ಇಲ್ಲಿಂದ ತೆರಳಿದಂತ ಘಟನೆ ಅದು?
ತೆರಳಿದಂದರೆ ಇಲ್ಲಿ ಪ್ರಜಾಸತ್ತಾತ್ಮಕ ಹೋರಾಟ ಇತ್ತು ಫಸ್ಟಿಗೆ.
ಹ್ಮ್
ಅಂದರೆ ನಾವೆಲ್ಲ ಟೋಟಲಾಗಿ ಕುತ್ಲೂರಿಂದ ಎಲ್ಲರೂ ಸೇರಿ ಒಗ್ಗೂಡಿ ಇಲ್ಲಿ ರಾಷ್ಟ್ರೀಯ ಉದ್ಯಾನ ಅಂತೆಲ್ಲ ಮಾಡಿದರು ಫಸ್ಟಿಗೆ.
ಹ್ಮ್
ಆನಂತರ ನೋಟಿಸ್ ಎಲ್ಲ ಬಂತು ನಮಗೆ, ನೀವು ಒಕ್ಕಲೆಯಲ್ಲೇಬೇಕು ಆ ಥರ ಬಂತು. ಆವಾಗ ನಾವು ಒಂದು ಧ್ವನಿ ಮಾಡಿ, ಎಲ್ಲರೂ ಸೇರಿ ಧ್ವನಿ ಮಾಡಿ ನಾವು ಒಕ್ಕಲೆಲ್ಲ ಆ ಥರ ಅಂತೆಲ್ಲ ಇಲ್ಲಿ ಎಲ್ಲ ಕುತ್ಲೂರು ಯುವಜನತೆ ಎಲ್ಲ ಒಂದು ಇದು ಮಾಡಿದ್ವಿ, ಟೀಮ್ ವರ್ಕ್ ಅಂತ ಮಾಡಿದ್ವಿ ನಾವು. ಆನಂತರ ಆ ಟೀಮ್ ವರ್ಕ್ ಮಾಡಿದಾಗ ಯಾರು ಈ ಕಾಡಿನ ಬಗ್ಗೆ ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರ, ಯಾರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಕೇಸನ್ನೆಲ್ಲ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದರು. ಆವಾಗ ಅದೇ ಆನಂದ್ ಅಲ್ಲ ವಸಂತಿ ಸುಂದರಿ ಎಲ್ಲ ಭೂಗತರಾಗಿ ಹೋಗ್ಲಿಕ್ಕೆ ಕಾರಣ ಆಯಿತು, ಮೂಲ ಕಾರಣ ಅದೇ.
ಅವರು ಹೋಗುವಂಥ ಸಂದರ್ಭ ಇರ್ಬೋದು, ಹೋದ ನಂತರ ನಿಮಗೆ ಭೇಟಿಯಾದಂಥ ಸಂದರ್ಭ ಎಂತಾದ್ರೂ ಇದೆಯಾ ಅಂತದ್ದು?
ಆನಂತರ ಭೇಟಿಯಾಗಿರುವಂಥದ್ದೇನಿಲ್ಲ, ಯಾಕಂದರೆ ನಾವು ಮತ್ತೆ ಕೆಲಸಕ್ಕೆ ಹೋದ್ವಿ, ಮತ್ತು ಇಲ್ಲಿ ಯಾರಿದ್ದಿಲ್ಲ, ಅಪ್ಪ ಮತ್ತು ಅಮ್ಮ ಮಾತ್ರ ಇದ್ದರು. ಅಂದರೆ ಪೊಲೀಸೆಲ್ಲ ಕಿರುಕುಳ ಜಾಸ್ತಿ ಇತ್ತಲ್ವ, ಹಾಗಾಗಿ ನಾವು ಹೊರಗಡೆ ಹೋಗಿದ್ವಿ. ಹಾಗಾಗಿ ಇದ್ದವರು ನಕ್ಸಲ್ ಸೇರಿದರು, ಇಬ್ಬರು ಭೂಗತರಾದರು. ಅಂದರೆ ಕಿರುಕುಳ ಜಾಸ್ತಿ ಇತ್ತು, ಪೊಲೀಸು ಮತ್ತು ಅರಣ್ಯ ಇಲಾಖೆ ಎಲ್ಲ ಸೈಡಿಂದ ಕಿರುಕುಳ ಜಾಸ್ತಿ ಇತ್ತು. ನಮಗೆ ಯಾರೂ ಸಪೋರ್ಟ್ ಕೊಡುವಾಗಿಲ್ಲ. ಇಲ್ಲಿ ಪೇಪರ್ನವರೆಲ್ಲ ಟಿವಿನಲ್ಲಿ ಆವಾಗ ಇದ್ದಿಲ್ಲ, ಇವಾಗ ಸ್ವಲ್ಪ ತುಂಬ ಸಪೋರ್ಟ್ ಇದೆ. ಹಾಗಾಗಿ ನಾವು ಹೊರಗಡೆ ಹೋದ್ವಿ ಮತ್ತು ಅಪ್ಪ ಅಮ್ಮ ಮಾತ್ರ ಇಲ್ಲಿದ್ದರು.
ಹೊರಗಡೆ ಅಂದ್ರೆ ನೀವೆಲ್ಲಿದ್ರಿ?
ಕೆಲಸಕ್ಕೆ ಹೋಗಿದ್ವಿ.
ಕೆಲಸಕ್ಕೆ ಹೋಗಿದ್ದು. ಮದುವೆ ಆಗಿತ್ತು ನಿಮಗೆ?
ಮದುವೆ ಆಗಿಲ್ಲ.
ಓಕೆ
ಆನಂತರ 2015ರಲ್ಲಿ ಮಾತ್ರ ಮದುವೆ ಆಗಿತ್ತು.
ಓಕೆ. ಈಗ 2007ರಲ್ಲಿ ಅವ್ರು ಹೋದ್ರು. ಹೋದ ನಂತರ 2010ರಲ್ಲಿ ನಿಮ್ಮ ತಮ್ಮ ಮರಣ ಹೊಂದ್ತಾರೆ. ಆ ನೆನಪುಗಳು?
2010ರಲ್ಲಿ ಅದು ಎನ್ಕೌಂಟ್ರ್ ಆಯಿತು. ಆವಾಗ ನಾವು ಕೆಲಸದಲ್ಲಿದ್ವಿ. ಆನಂತರ ಬಂದು ಅವರ ಅಂತ್ಯಕ್ರಿಯೆ ಎಲ್ಲ ನಾವೇ ಮಾಡಿದ್ದು, ಇಲ್ಲೇ ಮಾಡಿದ್ದು, ಇದೇ ಮನೆಯಲ್ಲಿ ಮಾಡಿದ್ದು. ಅದು ಅಂದರೆ ಮತ್ತೆ ಅದು ಆನಂತರನೇ ಸ್ವಲ್ಪ ನಕ್ಸಲ್ ಕಿರುಕುಳ ಜಾಸ್ತಿ ಆಗ್ತಾ ಹೋಯ್ತು. ಇಲ್ಲಿ ಲೋಕಲ್ ಮತ್ತು ಇಲ್ಲಿ ಕುತ್ಲೂರು ವಿಭಾಗದಲ್ಲಿ ಎಲ್ಲ ಇಲ್ಲಿ ಲೋಕಲ್ ಯುವ ಜನರು ಅವರನ್ನೆಲ್ಲ ಈ ಕೇಸಿನ ಮೇಲೆ ಕೇಸ್ ಹಾಕ್ಕೊಂಡು ತುಂಬ ಚಿತ್ರಹಿಂಸೆ ಎಲ್ಲ ಕೊಟ್ಟರು. ಕೆಲವು ಅರೆಸ್ಟ್ ಮಾಡಿದರು. ಆನಂತರ ಅದು ಲಾಸ್ಟ್ ಅಂತ ಅಂದರೆ ಯಾವಾಗ ಸ್ವಲ್ಪ ಬಿಡುವಾಯ್ತಂತೆ ಈ ಕಿರುಕುಳ ಎಲ್ಲ ಯಾವುದೆಲ್ಲ ಯಾವಾಗ ಸ್ವಲ್ಪ ಫ್ರೀ ಆಯ್ತಂತೆ, ಸಡಿಲ ಮಾಡಿದ ಅಂದರೆ ಈ ವಿಠಲ್ ಇದು ಅರೆಸ್ಟ್ ಆಯಿತು. ಅರೆಸ್ಟ್ ಆದಮೇಲೆ ನಮಗೆ ಸ್ವಲ್ಪ ಬಿಡುವಾಯಿತು. ಯಾಕಂದರೆ ಅದು ಹೊರಗಿನ ಸಪೋರ್ಟ್ ಬಂತು, ಹೊರಗಿನ ಪ್ರಪಂಚದೆಲ್ಲ ಸಪೋರ್ಟ್ ಬಂದ ನಂತರ ನಮಗೆ ಇಲ್ಲಿ ರಿಲೀಫ್ ಸಿಕ್ತು ಸ್ವಲ್ಪ. ಅಷ್ಟು ಕಿರುಕುಳ ಮತ್ತೆ ಕಡಿಮೆ ಆಯಿತು, ಆಗ್ತಾ ಹೋಯಿತು.
ಓಕೆ. ಚಿಕ್ಕಮಗಳೂರು ಮಡಿಕೇರಿ ಭಾಗದಲ್ಲಿ ನಕ್ಸಲರ ಸದ್ದಾದಾಗ ಇಲ್ಲಿಗೆ ಪೊಲೀಸ್ನವರು ಬರ್ತಾರೆ, ಪೊಲೀಸ್ನವರು ಬಂದು ಇಲ್ಲಿ ತನಿಖೆಯನ್ನ ಕೈಗೊಳ್ತಾರೆ, ನಿಮ್ಮ ಹತ್ರ ಮಾತಾಡ್ತಾರೆ, ಹೌದಾ ಅದು?
ನಮ್ಮಲ್ಲಿ ಬಂದು ಮಾತಾಡ್ತಾರೆ. ಈ ಕೋಮಿಂಗ್ ಟೈಮಲ್ಲಿ ಇಲ್ಲೇ ನಾವು ಇದ್ದಾಗ ಮಾತಾಡ್ಕೊಂಡು ಹೋಗ್ತಾರೆ. ಬಂದಿದ್ರಾ ಅನ್ನುವಂಥದ್ದು ಕೇಳ್ತಾರೆ, ಮತ್ತು ಯಾವಾಗ ಬಂದಿದ್ರು ಏನು ಎತ್ತ ಮತ್ತು ಸರೆಂಡ್ರ್ ಮಾಡಿ ಅನ್ನುವಂಥದ್ದೇ ಮಾತಾಡ್ತಾರೆ. ಅವರು ಕೂಡ ಈಗ ಚೆನ್ನಾಗಿದೆ, ಅವ್ರದ್ದು ಸಪೋರ್ಟ್ ಕೂಡ ಚೆನ್ನಾಗಿದೆ. ಅವರು ಕೂಡ ನಮ್ಮ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ ಈಗ.
ಓಕೆ. ಅಕ್ಕನಿಗೆ ಈಗ ಎಷ್ಟು ಪ್ರಾಯ ಮತ್ತು ಅಕ್ಕ ಎಷ್ಟು ಓದಿದ್ದಾರೆ, ಅವರು ಹೋರಾಟಕ್ಕೆ ಧುಮುಕಿದ್ದು ಹೇಗೆ ಅಂತ?
ಅವರಿಗೆ ನಾಲ್ಕನೇ ಕ್ಲಾಸ್ ವಿದ್ಯಾಭ್ಯಾಸ, 4ನೇ ಕ್ಲಾಸ್ ಆಗಿದೆ. ಧುಮುಕಿದ ಅಂದರೆ ಅದೇ ನಾವು ಆವಾಗ ಹೇಳಿದ ಪ್ರಕಾರನೇ ಅವರು ಇಲ್ಲಿ ಈ ಅರಣ್ಯ ಇಲಾಖೆಯದ್ದು ಕಿರುಕುಳ ಜಾಸ್ತಿ ಆಗ್ತಾ ಹೋದ ಹಾಗೆ ಅರಣ್ಯ ಇಲಾಖೆಗೆ ಪ್ರಶ್ನಿಸಲಿಕ್ಕೆ ಸ್ಟಾರ್ಟ್ ಆಯಿತು. ಅಧಿಕಾರಿಗಳನ್ನು ಪ್ರಶ್ನಿಸಲಿಕ್ಕೆ ಜಾಸ್ತಿ ಆದಾಗ ಆವಾಗ ಯಾರು ಪ್ರಶ್ನಿಸಿದ್ರ ಅವ್ರ ಮೇಲೆ ಕೇಸ್ ಆಗ್ತಾ ಹೋಯಿತು. ಕೇಸ್ ಹಾಕಿದಾಗ ಪೇಟೆಯಲ್ಲಿ ಹೋಗುವಾಗ ಅವರನ್ನು ಇಂಡಿವಿಜುವಲ್ ಆಗಿ ಹಿಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಒಬ್ಬೊಬ್ಬರನ್ನೇ ಟಾರ್ಗೆಟ್ ಮಾಡಿ ಪೇಟೆಗೆ ಹೋದಾಗ ಎಲ್ಲಿ ಫಂಕ್ಷನ್ ನಡೆದಾಗ ಎಲ್ಲಿ ಬೇಕಾದರೂ ಅಲ್ಲಿ ಹಿಡ್ಕೊಂಡು ಹೋಗೋದು, ಅರೆಸ್ಟ್ ಮಾಡುವಂಥದ್ದು ಸ್ಟಾರ್ಟ್ ಆಗ್ತಾ ಹೋಯಿತು. ಆವಾಗ ಆನಂದ ಮೊದಲೇ ವಸಂತ ಭೂಗತರಾಗಿದ್ದರು. ನಮಗೆ ಜಾಸ್ತಿ ಕಿರುಕುಳ ಇತ್ತು ಇಲ್ಲಿ.
ಇದೆಲ್ಲ ಬೇಡ, ವಾಪಸ್ ಬಂದ್ಬಿಡಿ ಅಂತ ಹೇಳುವಂತ ಪ್ರಯತ್ನ ನಿಮ್ಮಿಂದ ಏನಾದ್ರೂ ಆಯ್ತಾ, ಅಥವಾ ಅವರಿಗೆ ತಲುಪಿಸುವಂತ ಪ್ರಯತ್ನ ಏನಾದ್ರೂ ಆಯ್ತಾ?
ಅಂದರೆ ನಮಗೇನು ಸಂಪರ್ಕ ಸಿಕ್ಕಿಲ್ಲ ಆನಂತರ, ಹಾಗಾಗಿ ಆ ಪ್ರಯತ್ನ ಮಾಡಿಲ್ಲ. ಇವಾಗ ಒಂದೆರಡು ಸಲ ಇವರು ಪುನಃ ಇದು
ನಕ್ಸಲ್ ಪುನಃ ಶರಣಾಗತಿ ಸಮಿತಿ.
ಪುನರ್ವಸತಿ ಶರಣಾಗತಿ ಸಮಿತಿಯವರು ಬಂದು ನಮ್ಮಲ್ಲಿ ಮಾತಾಡಿದ್ದಾರೆ. ನಮಗೆ ಅವಕಾಶ ಸಿಕ್ಕಿದರೆ ಖಂಡಿತ ಸರೆಂಡರ್ ಮಾಡುವಂಥದ್ದು ಇತ್ತು. ಇವಾಗ
ಈಗ ಅವರು ಶರಣಾಗತಿ ಆಗ್ತಾರೆ ಅಂತ ಸುದ್ದಿ ಬರ್ತಾ ಇದೆ, ಏನ್ ಹೇಳ್ತೀರಿ?
ಶರಣಾಗತಿ ಆದರೆ ಅದು ತುಂಬ ಒಳ್ಳೆಯ ಸುದ್ದಿ, ಅದು ಸಂತಸ ಕೊಡುವಂಥ ಸುದ್ದಿ. ಯಾಕಂದರೆ ಆಗಿನ ವ್ಯವಸ್ಥೆಗೆ ಹೋಲಿಸಿದಾಗ ಇವಾಗಿನ ವ್ಯವಸ್ಥೆಗೆ ಹೋಲಿಸಿದಾಗ ಅದು ಇದೇ ಸೂಕ್ತ ವ್ಯವಸ್ಥೆ ಅಂತ ಕಾಣುತ್ತೆ ಅದು.
ಅವರನ್ನು ಇಲ್ಲೇ ಕರ್ಕೊಂಡ್ ಬರ್ತೀರಿ?
ಇಲ್ಲೇ ಬರ್ಬೋದು, ಇಲ್ಲೇ ನಮ್ಮೊಟ್ಟಿಗೆ ಇರ್ಬೋದು ಅವರು, ಸಮಸ್ಯೆ ಇಲ್ಲ.
ಎಷ್ಟು ಮಿಸ್ ಮಾಡ್ಕೊಂಡಿದ್ರಿ 17 ವರ್ಷ ಅಕ್ಕನನ್ನ, ಮತ್ತು ತಮ್ಮ ಈಗ ನಿಮ್ಮನ್ನ ಬಿಟ್ಟೆ ಹೋಗಿದ್ದಾರೆ.
ತುಂಬ ಕುಟುಂಬ ತುಂಬ ಮಿಸ್ ಮಾಡ್ಕೊಂಡಿದ್ದೀವಿ ನಾವು. ಅದನ್ನು ಹೇಳಲಿಕ್ಕೆ ಆಗಲ್ಲ ನಾವು ಯಾವ ಥರ ಅನ್ನುವಂಥದ್ದು. ಅಂದರೆ ಇವಾಗ ಬಂದರೂ ಕೂಡ ನಾವು ಸ್ವಾಗತ ಮಾಡ್ತೀವಿ. ಇದು ಅವರು ಆ ಥರ ಆಗಿದ್ದಾರೆ ಅನ್ನುವಂಥದ್ದು ನಮಗೆ ಬೇಸರ ಏನಿಲ್ಲ. ಯಾಕಂದರೆ ಅವರು ಆ ವೈಯಕ್ತಿಕ ಏನೂ ಮಾಡಿಲ್ಲ, ಯಾರು ಕೂಡ ಮಾಡಿಲ್ಲ. ಆ ಪರಿಸ್ಥಿತಿ ಇತ್ತು ಆವಾಗ, ಅದು ಆ ಥರ ಆಗಿದೆ. ಹಾಗಾಗಿ ಈಗಲೂ ಅವರ ಮೇಲೆ ನಮಗೆ ನಂಬಿಕೆ ಇದೆ, ಬರ್ತಾರೆ ಅಂತೇಳಿ. ಬಂದರೆ ಸ್ವಾಗತ ಖಂಡಿತ ಮಾಡ್ತೀವಿ ನಾವು.
ಓಕೆ ಮೇಡಮ್, ಏನ್ ಹೇಳ್ತೀರಿ?
ಆದಷ್ಟು ಬೇಗ ಅವರು ಶರಣ ಆಗ್ಬೇಕಂತ ನಾವು ಹೇಳುದು. ಮತ್ತೆ ಹೊರಗಡೆ ಇದ್ದು ಹೋರಾಟ ಮಾಡೋದಕ್ಕಿಂತ ಇಲ್ಲೇ ಬಂದು ನಮ್ಮ ಅಲ್ಲೇ ನಿಂತು ಹೋರಾಟ ಮಾಡೋದೇ ಚೆನ್ನಾಗಿರುತ್ತೆ. ಮತ್ತೆ
ನಿಮಗೆ ಅವರು ಶರಣಾಗತಿ ಮಾಡಿ ಮನೆಗೆ ಬಂದ್ರೆ, ಶರಣಾಗತಿಯಾಗಿ ಮನೆಗೆ ಬಂದ್ರೆ ಏನಾದ್ರೂ ಆತಂಕ ಇದೆಯಾ?
ಆತಂಕ ಏನಿಲ್ಲ, ಖುಷಿಯೇ ನನಗೆ. ಆದಷ್ಟು ಬೇಗ ಬರಲಿ ಅಂತ ನಾನು ಇಷ್ಟಪಡ್ತೇನೆ.
ಓಕೆ, ಇಲ್ಲಿಗೆ ಏನಾದ್ರು ಬಂದು ಮತ್ತೆ ಪ್ರಶ್ನಿಸ್ತಾರೆ ಅನ್ನುವಂಥದ್ದು ಏನಾದ್ರೂ ಆತಂಕ ಇದೆಯಾ?
ಆತಂಕ ಇದೆ. ಮತ್ತೆ ಅವರು ಕಾಡಿನಿಂದ ಇಲ್ಲಿ ಮನೆಗೆ ಬಂದರೆ ಮತ್ತೆ ಏನಾದರೂ ಕಿರುಕುಳ ಕೊಡ್ಬೋದು ಅಂತ ಆಗುತ್ತೆ. ಈಗ ಅಲ್ಲಿ ಯಾರು ಕೇಳುವವರು ಇಲ್ಲಲ್ಲ, ಇನ್ನು ನಿಮ್ಮನ್ನು ಯಾರು ಇದು ಮಾಡುವವರು ಇಲ್ಲಲ್ಲ, ನೀವು ಇಲ್ಲಿಂದ ಹೋಗಿ ಅಂತ ಹೇಳುವುದು ಕೂಡ ನಮಗೆ ಬರಬಾರ್ದು. ಮತ್ತೆ ಕೂಡ ಕಿರುಕುಳ ಆ ಥರ ಇರುತ್ತೆ ಅಂತ ಹೇಳುವುದು ಬರ್ಬೋದಂತ.
ಓಕೆ, ನಿಮ್ಮ ಮನೆಯವರೊಬ್ರು ಕಾಡಿನಲ್ಲಿದ್ರು, ನಕ್ಸಲರಾಗಿದ್ರು, ಅವರಿಂದಾಗಿ ನೀವು ಎಷ್ಟು ಹಿಂಸೆ ಪಟ್ಟಿದ್ದೀರಿ?
ಅವರಿಗೆ ಅಂದ ಹಿಂಸೆ ಅಂತ ನಮಗೆಲ್ಲ ಅವರು ಬರ್ತಾರ ಅಂತ ಬೆದರಿಕೆ ಇತ್ತು. ಅವರು ಬರ್ತಾರ ಪೊಲೀಸ್ನವರು ನಮಗೆ ನಮ್ಮ ಇದರಲ್ಲಿ ಏನಾಗುತ್ತೆ ಅಂತ ಭಯನೇ ಇಷ್ಟರ ದಿನ ನಾವು ಭಯ ಪಡ್ಕೊಂಡೇ ಇದ್ದೀವಿ ನಾವು. ಆದಷ್ಟು ಬೇಗ ಶರಣಾಗಲಿ ಅಂತ ನಾವು ಹೇಳುದು.
ಇದು ಸುಂದರಿ ಅವರ ಸಹೋದರ ಮತ್ತು ಅವರ ಅತ್ತಿಗೆ ಇಬ್ರು ಕೂಡ ಮಾತನಾಡ್ತಿರುವಂಥದ್ದು. ಆದಷ್ಟು ಬೇಗ ಶರಣಾಗ್ಲಿ, ಶರಣಾಗತಿ ಆದ ನಂತರ ಈ ಮನೆಗೆ ಬರಲಿ, ಈ ಮನೆಯಲ್ಲಿ ಅವ್ರು ನಾವು ನೋಡ್ಕೋತೀವಿ, ಯಾವುದೇ ಕಾರಣಕ್ಕೂ ಈ ಹೋರಾಟಗಳು ಸಾಕು ಅನ್ನುವಂತಹ ನಿಲುವಿನಲ್ಲಿ ಅವರಿದ್ದಾರೆ. ಅವತ್ತು ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ಇದ್ದಂತಹ ಒಂದು ವ್ಯವಸ್ಥೆ ಬೇರೆ ಆಗಿತ್ತು. ಈಗ ವ್ಯವಸ್ಥೆಗಳು ಬಹಳಷ್ಟು ಸುಧಾರಣೆಗೊಂಡಿದೆ. ಆದ್ರಿಂದ ಅವರು ಶರಣಾಗತಿ ಆಗಲಿ, ಶರಣಾಗತಿ ಆದ ನಂತರ ಮತ್ತೆ ಮತ್ತೆ ಪೊಲೀಸರಾಗ್ಲಿ ಇನ್ನಿತರ ಯಾವುದೇ ಇಲಾಖೆಗಳಾಗ್ಲಿ ಬಂದು ಅವರಿಗೆ ತೊಂದರೆಯನ್ನು ಕೊಡುವಂಥದ್ದು ಮಾಡಬಾರ್ದು. ಅವರು ಶರಣಾಗತಿ ಆಗಲಿ, ಅವರನ್ನ ಮನೆಗೆ ಸ್ವೀಕರಿಸಿಕೊಳ್ತೇವೆ ಅನ್ನುವಂಥ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ನಿಶಾಂತ್ ಜೊತೆಗೆ damodardondole, Suddi News, Kuthlur.